ಇಲ್ಲಿ ಕೂತ್ರೆ ಚಲೋ ಐತಿ. ಹಿಂಗೆ ನೋಡ್ಕೋತ ನೋಡ್ಕೋತ ಚಾ ಕುಡಿಯೋದು. ಇದು ದೇವ್ರ ಕೋಲಿ. ಇದು ಬೆಂಗಳೂರಾಗ ಮನೆ ಸಿಗೋದು ಎಷ್ಟು ಕಷ್ಟ ಐತಂದ್ರೆ,
ಹೌದಪ್ಪ.
ನಂಬಿಕೆ ಕಳ್ಕೊಂಡ್ರೆ ನೀವು ವಾಪಸ್ ಸಾರಿ ಕೇಳ್ತೀನಿ, ಮಾಡ್ತೀನಿ, ಬೆಣ್ಣೆ ಹಚ್ತೀನಿ ಅಂದ್ರೆ ಅದು ವಾಪಸ್ ಮನುಷ್ಯ ಮಾತಾಡ್ಬೋದು ಅಷ್ಟೇ. Welcome back to Mr and Mrs Sai YouTube channel. ಏನು ಚಾನಲ್ ಹಿಂಗೆ ಮಾಡಿ ತೊಂಬ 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 ತಪ್ಪು.
ವಾಚ್ ಹಾಕೊಂಡ್ಬಿಟ್ಟಿಲ್ಲ. ನನಗೆ ಗೊತ್ತಿತ್ತು ಎಂತ ಅಂತ ಒಂದರ ನೆನಪಾರೆ ಬಂದಿಲ್ಲ.
ನಾ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನೆನಪಾಗುತ್ತೆ ನೀವು ವಾಚ್ ಗೀಚೆಲ್ಲ. ಇದೇನೋ ಸುಂತ ಯೋ, ಏನು ನೀನು ತಿಂತೀಯ? ಏನು ಯಾರು ತಿಂತಾರೆ?
ಯಾಕ?
ಸುಲಗಾಯಿ ಹಾಂ ಖಾಲಿ ಹಿಂಗೆ ಅಲ್ಲಿಡು, ತೊಗೋತೀನಿ ಕೈಯಾಗ.
ಇಲ್ಲ, ಖಾಲಿ.
ಹಾಂ, ಒಬ್ರು ಯಾರೋ ಹೇಳಿದ್ರು ಕೈಯಾಗ ತೊಗೋಬಾರ್ದಂತ ವಾಚ್.
ಕ್ಲೀನ್ ಮಾಡಿ ಹೋಗ್ಬೇಕು.
ಎಲ್ಲರೂ ಮಾತು ಕೇಳ್ತೀವಿ ನಾವು.
ಇರ್ಲೆ ತೆಗೆದು ಬಂದು
ಹಾಂ, ಕ್ಲೀನ್ ಮಾಡು, ಕ್ಲೀನ್ ಮಾಡ್ಬಿಡು ಸುಮ್ಮನೆ. ಇಷ್ಟೇ ಐತಿ.
ಬಂದಿನ ಬ್ಯಾಸರ.
ಹಾಂ, ಇದಿಷ್ಟ ಕ್ಲೀನ್ ಮಾಡ್ಕೊ. ಅದು ಮೊನ್ನೆ ಸಲ ಒಂದು ಮನೆ ನೋಡ್ಕೊಂಡ್ ಬಂದಿದ್ವಿ, ಅದು ನಮ್ಗೆ ಇಷ್ಟ ಆಗಿತ್ತು. ಬಟ್ ಅವ್ರಿಗೂ ನಮಗೂ ಹೊಂದಿದ್ದಿಲ್ಲ, ಬಾಡಿಗೆ ಒಳಗಾಗಲಿ ಅಡ್ವಾನ್ಸ್ ಒಳಗಾಗಲಿ ಅದು ಕರೆಕ್ಟ್ ಆಗಿರಲಿಲ್ಲ. ಬಟ್ 2 ದಿನ ಬಿಟ್ಟಾದ್ಮೇಲೆ ಅವರೇ ಫೋನ್ ಹಚ್ಚಿ ಫೋರ್ಸ್ ಮಾಡೋ ಥರ, ಬರ್ರಿ ಬರ್ರಿ ನೀವು ನೋಡ್ಕೊಂಡು ಹೋಗ್ರಿ, ಫ್ಯಾಮ್ಲಿ ಆದ್ರೆ ನಮಗೆ ಇದು ಆಗುತ್ತೆ, ಬ್ಯಾಚುಲರ್ಸ್ ಬರೋ ಥರ. ಅದಕ್ಕೆ ಅಂದ್ರೆ ಆ ಬಿಲ್ಡಿಂಗ್ ಒಳಗೆ ಎಲ್ಲರೂ ಫ್ಯಾಮ್ಲಿನೇ ಅದಾರಂತ, ಅದ್ರೊಳಗೆ ನಡು ಯಾರೋ ಒಬ್ರು ಬ್ಯಾಚುಲರ್ ಆಗ್ಬಿಟ್ರೆ ಸರಿ ಬರಲ್ಲ. ಬ್ಯಾಚುಲರಿಗೆ ಏನು ಅನ್ನೋ ಗೊತ್ತಿಲ್ಲ, ನಾನು ಒಂದು ಟೈಮ್ ಬ್ಯಾಚುಲರ. ಅದು ಟೋಟಲ್ ಎಲ್ಲ ಬಿಲ್ಡಿಂಗ್ಗೆ ಇವ್ರಿಗೆ ಕೊಡ್ಬೇಕಂತ, ಅವ್ರು ಫ್ಯಾಮ್ಲಿಗೆ ಕೊಡ್ಬೇಕಂತ. ಸೊ ನಮಗೆ ಭಾಳ ಫೋರ್ಸ್ ಮಾಡತ್ತಾರ ಅವ್ರು, ಬರ್ರಿ ಬರ್ರಿ ನೋಡ್ಕೊಂಡು ಹೋಗ್ರಿ ಅಣ್ಣ ಅಂತೇಳಿ. ಭಾಳ ಫೋರ್ಸ್ ಹಿಡಿ ಜಗ್ಗ ಗೊತ್ತಿಲ್ಲ, ಹಂಗೆ ಅನ್ಕೋಬೇಡ್ರಿ. ಮೇಲೆ ಮೇಲೆ ಫೋನ್ ಮಾಡತ್ತಾರ, ಅದಕ್ಕೆ ಹೊಂಟೀವಿ ಈಗ. ನೋಡು, ಮನೆ ಇಷ್ಟ ಆದ್ರೆ ನೀವು ನೋಡಿದ್ರೆ ಮನೆ ಚೇಂಜ್ ಮಾಡಬೇಡ ಅಂತ ಅನ್ನಕತ್ತೀರಿ. ಮನೆ ಚೇಂಜ್ ಮಾಡಬಾರ್ದು ಅಂತ ನಮ್ಮದು ಐತಿ. ಬಟ್ ಸಿಕ್ಕ್ರೆ ಚಲೋ ಮನೆ ಸಿಕ್ತಂದ್ರೆ ಏನು ಮಾಡಕ್ಕೆ ಬರಲ್ಲ, ಯಾಕಂದ್ರೆ ಆಮೇಲೆ ಅದೇ ಥರ ಮನೆ ಸಿಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಮತ್ತು ಒಂದು 2-3 ಮನೆಗಳು ಅಲ್ಲಿ ಅದಾವಂತ ನೋಡೈತಿ, ಅವನು ನೋಡಿಕೊಂಡು ಯಾವ್ದಾರ ಒಂದು ಇಷ್ಟ ಆಯ್ತು ಅಂದ್ರೆ ಮತ್ತು ಈಗ ಬಿಟ್ರೆ ಮತ್ತೆ ಮನೆ ಸಿಗೋದು ಎಷ್ಟು ಕಷ್ಟ ಐತಿ ಬೆಂಗಳೂರಾಗ, ನಿಮ್ಗೆಲ್ರಿಗೂ ಗೊತ್ತೇ ಐತಿ. ಅದಕ್ಕಿಂತ ಜಾಸ್ತಿ ಖುಷಿಯಾಗಿರೋದು ಇವ್ರಿಗೆ, ಒಳಗೊಳಗೆ ಖುಷಿಯಾಗಿರ್ತೈತಿ ಈಕಿ ಮನೆ ಸಿಗುತ್ತೋ ಅಂತೇಳಿ.
ಇಲ್ಲೊಂದ್ ಮನಿ ಐತ್, ಬೋರ್ಡ್ ಹಾಕ್ಯಾರ, ಈಗ ನೋಡಕ್ ಹೊಂಟೇವಿ. ಎಷ್ಟ್ 1 BHK ಅಲ್ಲ?
ಮತ್ತೇನು 2 BHK ಕಟ್ತಾ ಬಾಡಿಗೆ ಹೇಳಿ?
ಇಲ್ಲಪ್ಪ, 1 BHKನೇ. ಹಾ,
2 BHK ಬಾಡಿಗೆ ಕಟ್ತಾ?
ಕಟ್ಟಲ್ಲ.
ಹಾಂ,
1 BHKಗೆ ಇರುವಷ್ಟ 2 BHK ಸಿಕ್ಕ್ರ ಹಿಡಿಬೋದು.
ನಾನೇ ಹಿಡಿತೀನಿ, ನೀ ಯಾಕೆ ಹಿಡಿಯಲ್ಲ? ಅವ್ರು ಕೊಡೋರ್ನ ಹುಚ್ಚರಲ್ಲ, ಕೊಡೋರು ಹುಚ್ಚರಲ್ಲ.
ನೋಡಿ, ಹೋಗ ಅದನ್ನ ನೋಡ್ಕೊಂಬರೋಣ.
ಹ್ಞೂ, ಫ್ರಿಜ್ ಪಾಯಿಂಟ್. ಇದು ದೇವ್ರ ಕೋಲಿ, ಇದು ಬೆಡ್ರೂಮ್.
ಇದು ಬಾತ್ರೂಮ್, ಇದು ಹಾಲ್. ನಾನು ಇಲ್ಲ, ಇನ್ನೇನು ಇಲ್ಲಿಕ್ಕಿಂತು ಇದನ್ನ ಹಾಕೊಂಡು ಈಗ ಸಿಕ್ಕ ಫ್ರೇಮು.
ಇದು ಫಿಟ್ ಆಗಿ ಕುತ್ಕೊಳ್ಳುತ್ತೆ.
ಹಾಂ, ಹೊಳ. ಹಾಂ,
ಆ ಥರ ಕ್ವಾಲಿಟಿ ಇರೋದೆಲ್ಲ
ಪರವಾಗಿಲ್ಲ, ಸ್ವಲ್ಪ ದೊಡ್ಡದಿರ್ಬೇಕಾಗಿತ್ತು, ಆದ್ರೂ ಪರವಾಗಿಲ್ಲ. ಹೊಳ ಇದು ನೋಡು, ಇದು ನೋಡ್ಬಿಡಿ ಇಲ್ಲಿ.
ಆ ಥರ ಕ್ವಾಲಿಟಿ ಇರೋ ಫ್ರೇಮ್ ಕೊಡ್ತಂತೆ.
ಹ್ಞೂ, ಹೊಳೆ ಕಡೆ. ಹಾಂ ಹಾಂ, ಹಾಕ್ಸ್ಬಾರ್ದು ಹಾಕ್ಸ್ಬಾರ್ದು ಅಂತ ಮಾಡಿದ್ವಿ ಸ್ಪೆಕ್ಸು, ಆದ್ರೆ ಹಾಕಲ್ಲ. ಅದು ಎಮರ್ಜೆನ್ಸಿ ಒಂದು ರಿಪೇರಿ ಯಾರ ಆಗಿರ್ಬೇಕಲ್ಲ, ಅದನ್ನು ಮತ್ತೆ ಮುರಿದಿದ್ದು ಯಾವಾಗಾರ ಎಮರ್ಜೆನ್ಸಿ ಟೈಮ್ನ ಮುರಿದಿದ್ದು ಹಾಕೋಬೇಕಾಗತ್ತೆ. ಅದು ಗ್ಲಾಸ್ ಫ್ರೇಮ್ನು ಸಿಕ್ತು, ಎಲ್ಲ ಕಡೆ ಸಿಕ್ಕಿರ್ಲಿಲ್ಲ. ಇವತ್ತು ಫ್ರೇಮ್ ಸಿಕ್ಕಿದ್ದಕ್ಕೆ ಹಾಕ್ಸಿವಿ. ಗಾಡಿ ಮೇಲೆ ಅಡ್ಡಾಡಿ ಅಡ್ಡಾಡಿ ಸಾಕಾತು. ಈಗ ಸೀದಾ ಒಬ್ಬಕ್ಕೆ ನಡ್ಕೋತ ಹೊಂಟ್ಬಿಟ್ಟ. ಗಾಡಿ ಡೆಡ್ ಎಂಡ್ ಐತಿ, ಈ ಕಡೆ ಹೋಗ್ಬೇಕು. ಈ ಕಡೆ ಹೋದ್ರೆ ಒಂದು ಸ್ವಲ್ಪ ಏರಿಯಾ ಅದಾವ ಈ ಕಡೆ. ಇದು ಡೆಡ್ ಎಂಡ್ ಈ ಕಡೆ. ಇದು ಅಪಾರ್ಟ್ಮೆಂಟ್ ಇವೆಲ್ಲ. ಇಲ್ಲಿ ಅಪಾರ್ಟ್ಮೆಂಟ್ ನೋಡ್ತೇನೆ ಮತ್ತೆ ಬನ್ನಿ ಬಾ.
ಒಂದ್ ನೋಡಿ ಈಗ ಎರಡನೇದ್ ನೋಡಿ.
ಯಾವ ಗಲ್ಲಿ ಯಾವ ಇಲ್ಲ ಇಲ್ಲ.
ಏ ಫೋನ್ ಹಚ್ಬಿಡು, ನಂಬರ್ ಐತಿ ನೋಡು ಅಲ್ಲಿ, ಫೋನ್ ಹಚ್.
ಹಾಂ,
ಹ್ಞೂ ಯಪ್ಪ, ನೋಡಿ ಹೋಗ್ಬಿಡೋಣ ಪಟ್ಟ.
ಯಾವ ಇಲ್ಲ.
ಅದೇ.
ಹೋಮ ಮನೆಗೆ ಹೋಗ್.
ಹಾಂ ನಡಿ.
ಬೆಂಗಳೂರಾಗ ಮನೆ ಸಿಗೋದು ಎಷ್ಟು ಕಷ್ಟ ಐತಂದ್ರೆ, ಯಪ್ಪಾ, ಇಷ್ಟೊತ್ತಿಗೆ ನಾ ಏನರ ಬ್ರೋಕರ್ ಅಂತೇಳಿ ಆಗಿ ಒಂದು 10 ಮನೆ ಕೊಡಿಸಿರ್ತಿದ್ದೆ.
ಹಾಂ ಹೌದಪ್ಪ.
ಎಲ್ಲೆಲ್ಲಿ ಏನೇನು ಮನೆಗಳದಾವ ಗೊತ್ತದ ನನಗೆ. ಒಂದೊಂದಕ್ಕೆ ಒಂದೊಂದು ತಿಂಗಳು ಬಾಡಿಗೆ ಅಂತ ಇರೋದು. ಇಷ್ಟೊತ್ತಿಗೆ ಒಂದು 50,000 ರೂಪಾಯಿ ದುಡ್ದಿರ್ತಿದ್ದೆ ನಾ. ಅಷ್ಟು ಅಡ್ಡಾಡ್ಬಿಟ್ಟೆ ಈಗ.
ಹ್ಞೂ ಹೌದು.
ಮನೆ ಸೆಟ್ ಆಗವಲ್ದು.
ನಡಿ ಮನೆಗೆ ಹೋಗಿ ತಣ್ಣ ಕುಂದ್ರ.
ಹಾಂ, ಮನೆ ಸಿಕ್ತ್ರೆ ಸೆಕೆಂಡ್ ಫ್ಲೋರಿಗೆ ಬರ್ತಾಳೆ. ಇಲ್ಲೊಂದು ಮನೆ ಸಿಕ್ಕೈತೆ ನಮಗೆ. ಅಯ್ಯೋ ಯಾಕ ಮಸ್ತ್ ಸ್ಪೇಸಿಯಸ್ ಐತಿ. 1 BHK. ಇದೊಂದು ದೊಡ್ಡದಿದ್ದಂಗೆ ಐತಿ. ಏ, ಎರಡು ಅದಾವ ಇದ್ರಾಗ. ಇದ್ರಾಗ ಎರಡು ಅದಾವ. ಇದ್ರಾಗ ಎರಡು ಅದಾವು. ಕಡೆದ ಆ ಕಡೆದು ಗೊತ್ತಾಗಲ್ದು. ಮೋಸ್ಟ್ಲಿ ಅದಲ್ಲ, ಇದೇ ಇರ್ಬೋದು.
ಅಲ್ಲ.
ಅದು ಇದೆ.
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ. ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡ.
8 ವರ್ಷ.
ಆದ್ರೆ ನಿನಗೆ ಇದು ಇಲ್ಲ, ಏನು ಫರ್ನಿಚರ್ ಇಲ್ಲ. ಲೈಟಲ್ಲಿ ತೆಗೆದಿರ್ತಾರೆ.
ಎಷ್ಟು ಲಾಯಕ್ ಐತಲ್ಲ ಇದು.
ಹ್ಞೂ, ಹೆಂಗನ್ಸುತ್ತೆ? ಆಮೇಲೆ ಇದು ಬೆಡ್ರೂಮ್. ಇದ್ರಾಗೂ ಏನು ಇದು ಇಲ್ಲ, ಫರ್ನಿಚರ್ ಗಿರ್ನಿಚರ್ ಏನಿಲ್ಲ.
ಹಾಂ.
ಇದು ಬಾತ್ರೂಮ್. ಇಂಡಿಯನ್, ವೆಸ್ಟರ್ನ್ ಅಲ್ಲ, ಇಂಡಿಯನ್. ಚಂದ ನೋಡ್ಕೊಂಡು ಸುಂತ.
ನಾವದೇವಲ್ಲ, ಹಂಗೆ ಐತಿ.
ಹಂಗೆ ಐತಿ. ಏನು ಇರ್ಲ?
ಏನಿರ್ಲಿ, ನಾ ಅದೇವಲ್ಲ, ಹಂಗೆ ಐತಿ ಮತ್ತೆ.
ಹ್ಞೂ, ಅದೇ ಇರ್ಲ, ಬೇಡ ಅಂದ.
ಏನು?
ಮನೆ.
ಇದ?
ಹಾಂ.
ನಾವೀಗ ಅದೇವಲ್ಲ, ಹಂಗೆ ಐತಿ ಇದು.
ಹಾಂ.
ಮತ್ತೆ ಯಾಕೆ ಚೇಂಜ್ ಮಾಡ್ದೋ
ಫರ್ನಿಚರ್ ಇಲ್ಲ ಅಲ್ಲ. ಆ ಸ್ವಲ್ಪ ಸ್ಪೇಸ್ ಇತ್ತು ಅಲ್ಲೆಲ್ಲೆಲ್ಲೆಲ್ಲಿ. ಬಾಡಿಗೆ ಕೇಳೋದು ಎಷ್ಟು ಹೇಳ್ತಾರೆ ಅದಕ್ಕೆ. ಹ್ಞೂ, ನಾವೀಗ ಇದೀವಲ್ಲ, ಹಾಗೆ ಐತದು, ಭಾಳ ಡಿಫ್ರೆನ್ಸ್ ಇಲ್ಲ. ಸುಮ್ಮನೆ ಅಲ್ಲೇ ಹಾಕ್ಬಿಡೋದು ಮತ್ತೆ ಇಲ್ಲಿ ಅದ್ರಾಗ ಫರ್ನಿಚರ್ ಇದ್ರೆ ಏನಾರ ನಡೀತೈತಿ. ಇಲ್ಲ, ಫುಲ್ ಪ್ಲೇನ್ ಐತಿ, ಅದಕ್ಕೆ ಬೇಡ ಬಿಟ್ಟೆ. ಎಲ್ಲ ನಿನ್ನಿಂದಾನೆ, ಎಲ್ಲ ನೀನೇ ಮಾಡೋದು.
ಏನು?
ಮನಿದ ನಿನ್ನಿಂದ ಸಿಕ್ಕಿಲ್ಲ.
ಏನು ನನ್ನಿಂದ?
ಸಿಕ್ಕಿಲ್ಲ. ಒಂದೊಂದು ಕಡೆ ಮನಿ ಇಷ್ಟ ಆಗ್ತಾವ. ಮನಿ ಇಷ್ಟ ಆದ್ರೆ ಬಾಡಿಗೆ ಇಷ್ಟ ಆಗಲ್ಲ. ಬಾಡಿಗೆ ಹೆಂಗೆ ಹೇಳ್ತಾರಂದ್ರೆ 1 BHKಗೆ 16,000, 17,000, 15,000. ಏ ನಮ್ಗೆ ತಲೆ ಹಾಪಾಗತೈತಿ. ಅಷ್ಟಿಲ್ಲ 1 BHKಗೆ. ಬಟ್ ಈಗ ಒಂದೊಂದು ಕಡೆ ಅಷ್ಟು ಹೇಳ್ತಾರೆ. ಫಸ್ಟ್ ನೋಡಿದ ಮನೆ ಅದು 14,000 ರೂಪಾಯಿ ಹೇಳಿದ್ರು ಅದನ್ನು. ಮತ್ತು ಇನ್ನೊಂದು ಸ್ವಲ್ಪ ಫರ್ನಿಚರ್ ಇತ್ತು, ಅದನ್ನು ಮೊನ್ನೆ ನೋಡಿದ್ವಿ, ಅದು 16,000 ರೂಪಾಯಿ ಅಂದಿದ್ರು. ಸುಮ್ಮನೆ ಎಲ್ಲ ಬಿಟ್ಟು ಊರಿಗೆ ಹೋಗ್ಬಿಡು ಮನ್ಸ್ಬಿಡ್ತದ ಒಂದ್ಸಲ, ಇಷ್ಟೆಲ್ಲ ಬಾಡಿಗೆ ಕಟ್ತಿ ಅಂತೇಳಿ. ಚಲೋ ಆಗ್ಯಾವಿಲ್ಲ? ಒಂಥರ ಡ್ರೈ ಜಾಮೂನ್ ಗತ್ಲೆ.
ಹ್ಞೂ, ಆದ್ರೆ ಬಿಡ್ಸದ.
ನೀನು ಅಲ್ಲಾಗ ಸಾಕೋತಿಲ್ಲ, ಅಲ್ಲಿ ಕಡಿಯೋಕ್ಕಾಗಲ್ಲ. ಚಲೋ ಆಗ್ಯಾವಿಲ್ಲ? ಕೆಟ್ಟಿಲ್ಲ.
ಹ್ಞೂ, ತಿನ್ಬೋದು.
ಲೇಟ್ ಲೇಟ್ ಆದ್ಮೇಲೆ ಚಲೋ ಅನ್ಸಕತ್ತಾವು. ಎಲ್ಲಿ ಕೆಟ್ಟೋದು ಅನ್ಕೊಂಡೆ, ಬಟ್ ಅದು ಟೈಮ್ ಆದಂಗೆ ಆದಂಗೆ. ಎಲ್ಲದಾವು? ಇಲ್ಲ ಅದಾವು. ನಾಲ್ಕು ಹಂಗಾಗ್ಯಾವ ನೋಡ್ರಿ, ಫುಲ್ ವೈಟ್ ವೈಟ್ ಆಗಿ. ಹ್ಞೂ, ಇದ್ರಾಗ ಬಿಟ್ಟಿವಲ್ಲ, ಸ್ವಲ್ಪ ಹೀರ್ಕೊಂಡು ಡ್ರೈ ಆಗಿ ಚಲೋ ಆಗ್ಯಾವ, ನೋ ಪ್ರಾಬ್ಲಮ್.
ಆ ಥರ ಬಿರುಸ್ತದಾವ. ಇದೇಲಿ ನಾವು ಬಾಲುಷ ಕೆಟ್ಟ ಹೊರ್ಕೊಂಡಿದ್ವಿ, ಒಯ್ಯ ಕೂತಿದ್ವಿ 2 ದಿನ ಆದ್ಮೇಲೆ. ಈಗ ಭಾರಿ ಟೇಸ್ಟ್ ಅನ್ಸಾಗುತ್ತಾವ ಡ್ರೈ ಬಾಲುಷ. ಭಾರಿ ಹೌದು ಸುತ್ತ ಮಸ್ತಾಗ್ಯಾವ. ಅವಾಗ ಕಟ್ಟಂಗೆ ಅನ್ಸಿದ್ದವು, ಈಗ ಆರಿದ ಮೇಲೆ ಡ್ರೈ ಬಾಲುಷ ಆಗ್ಯಾವ.
ಟೈಮ್ ರಾತ್ರಿ 8 ಆಗೈತಿ, ಇನ್ನೂ ಹಾಲ ಇಸ್ಕೊಂಬಂದಿಲ್ಲ. ದಿನ 5:30 6ಕ್ಕೆ ಇಸ್ಕೊಂಬರ್ಬೇಕಾಗಿತ್ತು. ಆಮೇಲೆ ಒಬ್ಬರ ಅಜ್ಜಿ ಬಂದು ಈಗ ಇನ್ನೂ ಹಾಲ ಇಸ್ಕೊಂದಿಲ್ಲಲ್ಲ, ಹೋಗಿ ಇಸ್ಕೊಂಬರೋಣ, ಈಗ ಇಸ್ಕೊಂಬರಕ್ಕೆ ಹೋಗ್ಯಾನ. 8ಕ್ಕೆ
ಎಲ್ಲ ಮರ್ತು ಬಿಡು, ಎಲ್ಲ ನಾನೇ ನೆನಪಿಸ್ತೀನಿ.
ಈಗ ತಂದ.
ಅವ್ರ ಮನೆಗೆ ಬಂದಾರ ಅವ್ರು, ಅವ್ರ ಹಾಲ್ನವ್ರು.
ಯಾರ ನೀ ನೆನಪ್ಸಿದೇನ? ನೀ ನೆನಪ್ಸಿದ್ದೆ ಅಂದ್ರೆ ಮಾತಾಡ. ಏನಪ್ಪಿ?
ಅವ್ರು ನನ್ನ ನೆನ್ಪಿಸಿದ್ರಿಲ್ಲ ಅಲ್ಲ ಹಾಲು.
ಯಾರ ಅವ್ರು ನಂಗೆ ನೆನಪ್ಸಿದ್ರು, ನಾನು ನಿನಗೆ ಹೇಳಿದೆ, ನೀ ಹೋಗಿ ತಂದಿ.
Hello, good morning, good morning everyone, good morning. ಈಗ ನೀವು ಕೂಡ ಅಲ್ಲಿ ಗುಡ್ ಮಾರ್ನಿಂಗ್. ಏನೇ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ವೈಟ್ ಕಲರ್ ಇರ್ತದೆ, ಎಲ್ಲರ ಮೇಲೆ ಮ್ಯಾಚ್ ಆಗುತ್ತಲ್ಲ ಎಲ್ಲ ಡ್ರೆಸ್ ಮೇಲೆ.
ವೈಟ್ ಕಲರ್ ಎಲ್ಲದ್ರ ವೈಟ್ ಬ್ಲ್ಯಾಕ್
ಬ್ಲ್ಯಾಕ್ ಆಗಲ್ಲ, ಬ್ಲ್ಯಾಕ್ ಆಗುತ್ತಾ?
ಸರಿ.
ಯಾವ್ದು ಕೊಡ್ಲಿ ಯಾವ್ದು ಬಿಡ್ಲಿ? ಬರ್ರಿ ಬರ್ರಿ ಬರ್ರಿ, ಹೋಗು ಹೋಗು. ನಿನ್ನ ಚಪ್ಪಲ್ ಇಲ್ಲೇ ಬಿಟ್ಟಿಲ್ಲ. ಹಾಂ, ತಿನ್ನುವಲ್ಲ?
ನಿನ್ನೆ ಕೊಟ್ಟಿ ಚಸ್ಮಾ ಇವತ್ತು ಇಸ್ಕೊಳಕ್ ಬಂದೆ.
ಹಾಂ,
ಇರ್ತಾರ ಬಾ, ಟೈಮ್ ನೋಡಿ ಊಟ ಮಾಡಿ ಬಂದಿರ್ತಾರ. 3 ಆಗೈತೆ ಟೈಮ್ ತೆಗಿ.
ಚೀಟಿನ ತಂದಿಲ್ಲವ ನೀನು?
ನೆನಪೇ ಆಗಿಲ್ಲ ನೋಡ್ ಚೀಟಿ. ಅವ್ರಿಗೆ ನೆನಪಿರ್ತ ಬಾ, ಹೇಳಿರ್ತೇವಲ್ಲ. ಇನ್ನ ರೆಡಿನೇ ಮಾಡಿಲ್ಲ ಅಂತ ವಾಪಸ್ ಹೊಂಟೀವಿ. ಫೋನ್ ಹಚ್ತೀನಿ ಅಂದಾರ ಅವ್ರ.
ನಾವು ಚೀಟಿ ತರ್ಲಾರ್ದಕ್ಕೆ ಅವ್ರು ರೆಡಿ ಮಾಡೋದಕ್ಕೆ ಬರಬರಿ
ಚೀಟಿನೇ ತಂದಿಲ್ಲ, ಅವ್ರು ರೆಡಿನೇ ಮಾಡಿಲ್ಲ. ಅವ್ರು ಫೋನ್ ಹಚ್ಚಾಗ ಇನ್ನ ಇಲ್ಲೇ ಹೊರಗೆ ಐತೆ ಅಂದ್ರೆ ಇಸ್ಕೊಂಡು ಹೋಗ್ಬಿಡ್ತೀವಿ. ಮನೆಗೆ ಹೋಗಿದ್ರೆ ಮತ್ತೆ ಚೀಟಿ ತರ್ಬೇಕಾಗತ್ತೆ ನಾವು.
ಏನ.
ನಡಿ.
ಆಮೇಲೆ ಮತ್ತೆ ಒಬ್ಬನೇ ಬಂದು ಇಸ್ಕೊಂಡು ಹೋಗ್ತೀನಿ.
ಹಾ, ಅಲ್ಲಿ ಸುಲ್ಗಾಯ್ ಕಂಡವ್ ನಂಗ ಸುಲ್ಗಾಯ್ ತಗೊಳಕ್ ಹೊಂಟೇವಿ
ಒಂದು ಹುಡುಗಿ ತಾಯಿ ಇಲ್ಲದ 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 ಅಂತ.
ನೋಡು. ಇವಾಗ ಕಂಡ್ರೆ ಬೇಕತ್ರ ಹೇಳ್ಬಾರ್ದಂತ ಪಕ್ಕನ.
ಏ ನಾನು ನೋಡಿಲ್ಲ ಇವನ.
ಆಲ್ರೆಡಿ ರುಪ್ಪಕ್ಕ ಕೊಟ್ಟಿದ್ದೆಲ್ಲ ಖಾಲಿ ಮಾಡಿ ನೀ ಮತ್ತೆ ತಿನ್ನಂಗ ಅನ್ಸೈತಿ, ಮತ್ತೆ ತಗೊಳಕತ್ತಿ. ನೆಗಡಿ ನೆಗಡಿ ಆಗೈತೆ ಅಂತ ಹೇಳ್ಬೇಡ, ಅಲರ್ಜಿ ಆಗೈತೆ ಅಂತ ಹೇಳು.
ಅದು ಇದು ಸಿಗ್ತಾವ ನಿಂದು. ಏ ಭಾರಿ ಖುಷಿ ಸಿಕ್ತ. ಬಾ, ಇಲ್ಲೇ ಐತ್ ನಮ್ಮ ಸರ್ಕಾರಿ ಕ್ಲಿನಿಕ್.
ಫುಲ್ ಇದು ಆಗೈತೆ, ಅಲರ್ಜಿ ಆಗೈತೆ ಅಂತ ಹೇಳಿ ತಗೋಬೇಕು ನೋಡು ಗುಳ್ಗಿ. ಸರ್ಕಾರಿ ದವಾಖಾನಿ ಬಂದು, ಪ್ರೈವೇಟ್ ದವಾಖಾನಿಗೆ ದೊಡ್ಡ ದವಾಖಾನಿಗೆ ಹೋಗುನ್ ಬಾರಪ್ಪ ಅಂದ್ರೆ ಇಲ್ಲಿ ಕರ್ಕೊಂಬಂದ ನಾನು.
ಹಾ, ಏ ನಿಂಗೆ ಗೊತ್ತಾಗಲ್ಲ ಬಾ, ಎಲ್ಲಾ ಕಡೆ ಬರೀ ಸರ್ಕಾರಿ.
ಕಮ್ಮಿ ಆಗ್ಬೇಕು ಜಲ್ದಿ ಚಲೋ. ನೋಡಿ ಇಲ್ಲಿ ಮತ್ತೆ ಗುಳ್ಗಿನ ಕೊಟ್ಟಾರ. ಇಂಜೆಕ್ಷನ್ ಮಾಡ್ತಾರನ್ನ ಕೇಳ್ಬೇಕಾಗಿತ್ತು ನೋಡೊಂದು.
ಇಂಜೆಕ್ಷನ್ ಯಾವ್ದೋ ಬ್ಲಡ್ ಟೆಸ್ಟ್ ಬರ್ತದೆ, CBC blood test ಮಾಡಿಸ್ಬೇಕು.
blood test ಮಾಡಿಸ್ಬೇಕಂದಾರ. ಅಂದ್ರೆ ಏನಾರ ಇದು ಆಗೈತೇನ ಅಂತ, ಏನಾರ ಮೂಗೊಳಗೆ ಇನ್ಫೆಕ್ಷನ್ ಆಗ್ಯಾದ್ರ ಗೊತ್ತಾಗುತ್ತೆ.
ಇನ್ಫೆಕ್ಷನ್ ಕೋಲ್ಡ್ ಇದ್ದಾಗ ಅಷ್ಟ ಆಗುತ್ತದು.
ಮಾಡ್ಸೋಣ ಅದ.
ಮತ್ತೆ ಯಾವ ಟೈಮ್ ಈಗ ಒಳಗೆ ಹೋಗಿದ್ನಿಲ್ಲ, ಸ್ವಲ್ಪ ಹೀಟ್ ಇತ್ತು, ರೂಮ್ ಟೆಂಪ್ರೇಚರ್ ಅಲ್ಲ ಏನು ಅನಿಸ್ಲಿಲ್ಲ.
ಹಾಂ ಹಾಂ.
ಈಗ ಹೊರಗೆ ಬಂದಿನಿಲ್ಲ, ಈಗ ಕ್ಲೋಸ್ ಆಗುತ್ತೆ.
ಇದು ಚಳಿಗಾಲ ಹೋಗಿಂದ ಕಮ್ಮಿ ಆಗತೈತಿ.
ಅದ್ರಾಗ 2 ದಿನ ಭಾರಿ ಚಳಿ ಇನ್ಕ್ರೀಸ್ ಆಗೈತಲ್ಲ, ಹಂಗಾಗೈತಿ ಚಳಿ ಫುಲ್ಲು 2 ದಿನ ಆಯ್ತು.
ಹ್ಞೂ ಹ್ಞೂ. ಗುಳಿಗೆ ತಗೋ, ನೋಡೋಣ, ಬ್ಲಡ್ ಟೆಸ್ಟ್ ಮಾಡ್ಸೋಣ.
ಹಾಂ ಹಾಂ,
ಮನೆಗೆ ಬಂದು ಮಾಡತ್ತಾರಂತಲ್ಲ.
ಇಲ್ಲಿ ಕೊಟ್ರೆ ನಂಬರ್, ಮನೆಗೆ ಬಂದು ನೋಡ್ತಾರಂತ.
ಹ್ಞೂ.
ಮನೆಗೆ ಬಂದಿದ್ರು ಅಲ್ಲೇ ಹೋಗಿ ಮಾಡ್ಸೋದು.
ಹಚ್ಚು. ಹಾಂ.
ನೋಡಿಲ್ಲ, ಏನೋ ಒಂದು ಕಣ್ಣು ಅದು ಟಕಾಯ್ತ್ರಗತ್ಲೆ ಒಂದು ಕಣ್ಣು ಮುಚ್ಕೊಂಡು ಕೇಸಿ ತೆಗೆದ್ರೆ ನಡು. ಹಾ ಹಾಯ್ ಅನ್ನ. ಹಾ ಹೋಯ್ ಹಾಯ್ ಅನ್ನವ, ಹಾಯ್ ಅನ್ನ. ಇಲ್ಲಿ ಎಷ್ಟು ಚಂದ ಇವರು ಮಾಡಿಟ್ಟಿದ್ರು ನಾವು ಬರೋ ಟೈಮ್ನಾಗ. ಇವೆಲ್ಲ ನೋಡ್ರಿ. ಸುನಿತಾ ಕೂತ್ರೆ ಹಿಂಗಿರ್ತಾರ ನೋಡಿ. ಸುನಿತಾ ನೋಡಿ ಹೆಂಗೆ ಕೆಡ್ಸಿ ನೋಡಿ. ಎಲ್ಲಿ ನೀ ಕೂತಲ್ಲ ನೋಡ, ಅಲ್ಲ ನೀ ಕೂತಲ್ಲಿ ಅಲ್ಲಿ ನೋಡಿ, ಹಿಂದ್ ನೋಡು, ಹಿಂದ್ ನೋಡು, ಅದನ್ನ ಯಾಕೆ ಕುಲ್ಸಿ? ಈಗ ಆಟ ಸಾಮಾನು ಒಂದಲ್ಲ ಎರಡಲ್ಲ, ಒಂದಾದ್ಮೇಲೆ ಒಂದು. ಈಗ ಇದು ಅದನ್ನು ಬಾಯಾಗ ಇಟ್ಕೊಂತಾರ, ಆಮೇಲೆ ಇದ್ ಬಿಡ್ತಾನೆ. ಈಗ ಇದ್ರ ಹಿಡ್ಕೋತಾನೆ, ಹಾ ಇದ್ರ ಹಿಡ್ಕೋತಾನೆ. ಯಾವ ಸಾಲ ಆಗಿಲ್ಲ ಅವಂಗ. ಹೊಲಾರು ಏಯ್ ಏಯ್ ಏನ ಇದು ನೋಡ್ರಿ. ಸುಲ್ಗ ಇಲ್ಲೋ ಸ್ವಲ್ಪ ಇದ್ದು ದೀಪರ್ ಮನ್ಯಾಗ ಮನೆ ಕೊಟ್ಟಿದ್ದು ಅವೇ, ಅವನ್ನೇ ಸೋಸಿ ಈಗ ಏನು ಮಾಡ್ತಾಳ ಗೊತ್ತಿಲ್ಲ, ಹುರಿತಾಳ ಅನ್ಸತಿ. ಎಲ್ಲರೂ ಹೊರಗೆ ಹೋಲಾರ್ದ ಭಾಳ ದಿನ ಆಗಿತ್ತು, ಒಂದು ಸ್ವಲ್ಪ ಓಡಾಡ್ಕೊಂಡ್ ಬರ್ಬೇಕು ಅಂತೇಳಿ. ಆ ಕಾರು ಬಂದಾಲಿಂದ ನಿಂತ ಜಾಗದಾಗ ನಿಂತೈತಿ.
ಏ ಅಡ್ಡಾಡಿನಪ್ಪ.
ಅಡ್ಡಾಡಿ.
ನೀವು ಬರೋದಿಲ್ಲ, ನೀವು ನಾವು ಕುದುರೋದಿಲ್ಲ, ನಾವು ಮನ್ಯಾಗ ಅಡ್ಡಾಡ್ತೀವಿ ನಾವು.
ಹಾಂ ಹಾಂ ಹಾಂ. ನನಗಂತೂ ನೋಡಿದಾಗ ಇನ್ನೂ ಭಾಳ ಓಡಾಡ್ಬೇಕದು.
ನಾ ಇನ್ನೊಂದ್ಸಲ ಏರ್ಪೋರ್ಟಿಗೆ ಹೋಗ್ಬಂದಿನಿ ಮತ್ತೆ ಒಳ್ಳೆ.
ಖಾಲಿ ಪಿಲ್ಲೆ ಡೀಸೆಲ್ ಸುಟ್ಕೋ, ಪೆಟ್ರೋಲ್ ಸುಟ್ಕೋತ.
ಒಬ್ನೇ ಅಡ್ಡಾಡ್ತ ನಾನು, ಈಕಿನೂ ಬರೋದಿಲ್ಲ, ನೀವು ಬರೋದಿಲ್ಲ, ನಡ್ರಿ ಮನೆ ಕಡೆ ಅಂತೀನಿ ನಾನು.
ಸೊ ಇವತ್ತು ಸ್ವಲ್ಪ ಹೊರಗೆ ನೋಡು ಹೆಂಗಿರುತ್ತ ಅಂತೇಳಿ ಎಲ್ಲರೂ ಸೇರಿ ಹೊಲ ಭಾಳ ದಿನ ಆಯ್ತು.
ಎಲ್ಲಿ ಭಾಳ ದಿನ ಆಗಿರ್ಬೇಕು.
ತಲೆ ಸಿಟ್ಟು ಹಿಡಿತೈತು. ಒಂದು ವಾರ ಆಯ್ತು, ವಾರ ಸ್ವಲ್ಪ.
ಎಲ್ಲಿ ಒಂದು ವಾರ?
ಹ್ಞೂ,
ಮೊನ್ನೆ ಉಪಾಕರ್ ಮನೆಗೆ ಹೋಗಿ ಬಂದೇವಲ್ಲ ನಾಲ್ಕು ಸೇರಿ.
ಎಲ್ಲಿ ಏನು ನಾಲ್ಕು ಸೇರಿ?
ನಾಲ್ಕು ಸೇರಿ.
ನಾಲ್ಕು ಜನ ಸೇರಿ.
ಇಲ್ಲ, ಹೋಗ್ಬೇಕೀಗ ನಡ್ರಿ.
ಬರ್ರಿ ಬರ್ರಿ, ತಡಿ ಹಿಡ್ದೈತ್ ಬರ್ರಿ. ಜಾಕೆಟ್ ಹಾಕೋತ ನಿಂತಾಡ್ರಿ ಅವಳ.
Let's go. Jacket ಹಾಕೋದ್ರ ನನಗೇನು ಇಲ್ಲ, ಕಾರ್ ಹೋಗ್ತೀವಲ್ಲ.
ಇನ್ನೊಂದು ಯಾರ್ದಾರು ಕೊಡು ಅಣ್ಣಗೊಂದು.
ಹೀಟರ್ ಹಾಕೋದು. ಬಾಯ್ ಬಾಯ್ ನೋಡ್ರಿ.
ಹ್ಮ್.
ಸಾವ್ಕಾಸ ಬರೋ ಸೊಳ್ಳೆ ಹೋಗ್ತೀನಿ ಬಾಯಾಗ. ಕವರ್ ಇವನ ತೆಗಿಯಾಕುತ್ತಾನ, ನಾನಂತೂ ಮುಟ್ಟಂಗಿಲ್ಲ, ಕವರ್ ಗಿವರ್ ತೆಗಿಯಂಗಿಲ್ಲ ನಾವು.
ಇದು ಗೊತ್ತೈತ್ ನಮಗೆ.
ಯಾಕ?
ಕೈ ಕೊಳೆ ಆಗುತ್ತೆ ನಮ್ದು.
ನಾನು ಕೇಳಿದಾಗ ಎಷ್ಟಿದ್ರು.
ಲಾಗರ ಆಗತ್ ಬಿಡ ಸುಮ್ಮಾಗೆ, ನಾನು ಯಾರಿಗೊತ್ತ.
ಏ ಎಷ್ಟಿದ್ರು ಇಲ್ಲ ಇಲ್ಲ ಗೊತ್ತಿಲ್ಲ ಅಂದ.
ಏನ್ಲೇ ಏನು ನೋಡ್ತಿಲ್ಲಪ್ಪ ನೀ? ಗಾಡಿ ಹೆಂಗೆ ಪಾರ್ಕ್ ಮಾಡ್ತಾರಂದ್ರ ಮುಂದಿರೋದು ನಮ್ಮದೇ ಬೈಕ್, ಹೆಚ್ಚು ಕಮ್ಮಿ ಆಗಿ ಗುದ್ದಿದ್ರು ನಮ್ದ ಬೈಕಿಗೆ ಗುದ್ದಿರ್ಬೇಕು, ಹಾಳಾದ್ರೂ ನಮ್ದಾಗಿರ್ಬೇಕು. ಬೇರೆದವ್ರಿಗೆ ಗುದ್ದಿ ಮತ್ತೆ ಅದಕ್ಕೊಂದು ಪೆನಾಲ್ಟಿ ಹಾಕಟ್ಟು ಅಂತೇಳಿ ದಂಡ ಗಿಂಡ ಹಾಕ್ಯಾರಂತೇಳಿ ತಲೆ ಓಡಿಸ್ತಾನೆ. ಕ್ಯಾಬ್ ಬುಕ್ ಮಾಡಿವಿ, ಇನ್ನೂ ಬರಾಕತ್ತಿಲ್ಲಲ್ಲ. ಮೂರು ಮಂದಿ ಕಾಯ್ಕೊಂಡು ಕೂತೀವಿ ಇಲ್ಲಿ. ಕ್ಯಾಬ್ ಬುಕ್ ಮಾಡಿ ಬರೋನು.
ಅದು ಇವನ್ ಗಾಡಿ ಬರತ್ತಂದ್ರೆ ಇನ್ನ ಹೋತನ.
ಬಂತು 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 ಬಂತು, ನಮ್ಮ ಕ್ಯಾಬ್ ಬಂತು. ಬರಲಿ ಬರಲಿ. ಯಾವ ಗಾಡಿ?
ಇವಂದು ಆರ ಒಂದು.
ಆರ್ ಒನ್ ಗಾಡಿಯಾ? ಈಗ ಗಾಡಿ ಕೊಡ್ಸ್ಬಿಡ್ರಿ ನಾವು.
ಕಿಟಕಿ ಓಪನ್ ಅದಾವ
ಸಾವಕಾಶ ಕಿಟಕಿ ಹಾಕೋರ್ ಮತ್ತೆ ಯಾರು ಹಾರೋಗಿರಂತ ನಾವು ಹಿಂದಾಸಿ ಸುಂತ ಅದಿಲ್ಲವಾ?
ದೀಪ, ಕಿಟಕಿ ಓಪನ್ ಅದಾವು.
ಓ ಚಲೋನೆ.
ಏ ಹುಡುಗ ಯಾಕಪ್ಪ
ಒಂದು ಸಲ ಎಲ್ಲರೂ ಕಾರ್ ತೊಗೊಂಡು ಹೋಗಾಗ ನಾ ರೂಟ್ ಹೇಳಿದ್ದೆ. ನಾ ರೂಟ್ ಹೇಳಿದ್ದಕ್ಕೆ ಒಂದ್ಸಲ ರೂಟ್ ತಪ್ಪಿಟ್ಟಿದ್ರು. ಅವಾಗ್ಲಿಂದ ನಾನು ಇವರೆಲ್ಲರೂ ಸೇರಿ ಹೋಗಾಗ ನಾ ಏನೋ ರೂಟ್ ಹೇಳಿದ್ರ ಪಟಕನ ನಂಬಂಗಿಲ್ಲ ಇವ್ರು. ನೋಡು ಏನಾಗತ್ತೆ ಮುಂದೆ, ನೋಡು ಏನಾಗತ್ತೆ ಮುಂದೆ ಅಂತದಾರ.
ಹಿಂಗೆ ಒಂದ್ಸಲ ನಂಬಿಕೆ ಕಳ್ಕೊಂಬಿಟ್ರ.
ಅಂದ್ರ ಹಾಂ ಇಷ್ಟೇ ಮನುಷ್ಯ ಇದೆ ಅಂತಲ್ಲ, ಒಂದು ಸಲ ಮನುಷ್ಯ ನಂಬಿಕೆ ಕಳ್ಕೊಂಡ್ರೆ ಅವ್ನ ಮೇಲೆ ಡೌಟು ಇರ್ತೈತಿ. ಬಟ್ ಇನ್ನೊಂದು ಸಲ ಯಾರು ಹಂಗ ನಂಬಕ್ಕೂ ಹೋಗಂಗಿಲ್ಲ. ಒಂದ್ಸಲ ನಾನು ಆ ದಾರಿ ತಪ್ಸಿದ್ದಕ್ಕ ಇವ್ರು ಪ್ರತಿ ಸಲ ನನ್ನ ಮೇಲೆ ಡೌಟ್ ಪಡ್ತಾರೆ. ಹಂಗದ.
ಈಗ ಯಾವ್ದೋ ಹೋಟೆಲ್ ಕರ್ಕೊಂಡು ಹೊಂಟಾನ, ಆ ಹೋಟೆಲ್ ದಾರಿ ಅವನಿಗೆ ಗೊತ್ತೈತಿ, ಅದಕ್ಕೆ ಡೌಟ್ ಪಡಾಕತ್ತಿ.
ಹಾಂ, ಅದಕ್ಕೆ ಡೌಟ್. ಒಂದ್ಸಲ ತಪ್ಸಿನಲ್ಲ, ಅದಕ್ಕೆ ಡೌಟು. ಮನುಷ್ಯ ಯಾರೇ ಆಗಲಿ ನಂಬಿಕೆ ಕಳ್ಕೊಬೇಡ್ರಿ. ಒಂದ್ಸಲ ನಂಬಿಕೆ ಕಳ್ಕೊಂಡ್ರೆ ನೀವು ವಾಪಸ್ ಸಾರಿ ಕೇಳ್ತೀನಿ, ಮಾಡ್ತೀನಿ, ಬೆಣ್ಣೆ ಹಚ್ತೀನಿ ಅಂದ್ರೆ ಅದು ವಾಪಸ್ ಮನುಷ್ಯ ಮಾತಾಡ್ಬೋದು ಅಷ್ಟೇ. ಬಟ್ ಮೊದಲಿದ್ದಂಗೆ ಇರಂಗಿಲ್ಲ, ಹಾಗೆ ಇರಂಗಿಲ್ಲ. ಅದು ಚೇಂಜ್ ಆಗುತ್ತೆ, ಒಪಿನಿಯನ್ ಚೇಂಜ್ ಆಗಿರ್ತಾವೆ. ಸುಮ್ಮ ಮ್ಯಾಲಿ ಮಾತಿಗೆ ಹಾಯ್ ಬಾಯ್ ಇರ್ತೈತೆ ಅಷ್ಟೇ. ಸ್ಪೆಕ್ಟ್ ರೆಡಿ ಆಗೈತಂತ ಸುನೀತಾ ಅಂದ. ಸೊ ಸ್ಪೆಕ್ಟ್ ತೊಗೊಂಡು ಹೋಗ್ಬೇಕೀಗ. ಇಲ್ಲೇ ಬಂದಿದ್ವಿ. ಯಪ್ಪ, ಇದು ಹೋಗ್ಲಿಲ್ಲ ಹೌದಿಲ್ರಿ? ಇದು ಗಮ್ ಹತ್ತಿತ್ತಲ್ಲ,
ಅದು ಹೋಗಲ್ಲ.
ಹೋಗಲ್ಲ.
ಗ್ಲಾಸ್ ಆಗಿದ್ರೆ ಉಜ್ಬೋದಾಯ್ತು ಸರ್, ಇದು ಫೈಬರ್ ಅಲ್ವಾ, ಸ್ಕ್ರ್ಯಾಚ್ ಥರ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ, ಇಲ್ಲ ಬಿಡ್ರಿ. ಹ್ಞೂ,
ಕಾಂಟ್ಯಾಕ್ಟ್ ಲೆನ್ಸ್ ಬೇಕಾದ್ರೆ ಹೇಳಿ, ನಾನೇ ತರಿಸ್ಕೊಡ್ತೀನಿ.
ತರ್ಸ್ಕೊಡ್ತೀರಾ?
ಹಾಂ, ಇಯರ್ಲಿ ಮಂತ್ಲಿ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಕಾಂಟ್ಯಾಕ್ಟ್ ಮಾಡ್ತೀನಿ ನಿಮಗೆ. ಓಕೆ. ಸಲ ಗಾಡಿ ಎಲ್ಲ ಸೈಡಿಗೆ ಹಾಕ್ಸೀನಿ. ಹಾಂ, ಇಳಿಸು. ಯಪ್ಪ, ಹ್ಞೂ ತೊಗೊಳವ.
ಯಾಕೆ ಇಸ್ಕೊಂಡ್ ಇದು ಯಾಕೆ ಇಸ್ಕೊಂಬಂದಿ ಅಂದೆ.
ಹಾಂ, ಅದು ಮತ್ತೆ ಮುರಿದಿದ್ದು ಕೊಡೋರು ಅವ್ರು. ತೊಗೊಂಡೇನು ಉಪ್ಪಿನಕಾಯಿ ಹಾಕ್ತಾರ ಹಳಿದ ಈಗ
ಕೂದಲು ಶೇಪ್ ಅಂದ್ರೆ ಆ ಗ್ಲಾಸ್ ಹೆಂಗ್ ಬೇಕಂಗ್ ಮಾಡ್ಕೊಡ್ತಾರ ಅವ್ರು.
ಮಾಡ್ಕೊಡ್ತಾರ. ಅದಕ್ಕಿಂತ ಸಣ್ಣ ಬರ್ತಾವ, ಅದಕ್ಕಿಂತ ದೊಡ್ಡ ಶೇಪ್ ಬೇಕಂದ್ರೆ ಬರಂಗಿಲ್ಲ ಅದು.
ಚಸ್ಮಾ ಹಾಕೊಂಡ್ರ ಚಸ್ಮಾ ಬಂದೈತೆ ಅಂತ ಅನ್ಸ್ಬಾರ್ದು, ಹಂಗ ಹಾಕೋಬೇಕು.
ಸಣ್ಣ ಅಷ್ಟು ಊರಿದ್ರು ಏನು ಕ್ಲಾರಿಟಿ.
ನೀವು ಮುದುಕ್ರ ಹಾಕೊಂಡ ಹಾಕೋತೀರಿ, ಅದು ಮತ್ತೆ ಹಾಕೊಳ್ಳೋಣ ಇದು ಅನ್ಸುತ್ತೆ.
ಈಗ ಅದನ್ನ ಡೈಲಿ ಹಾಕೊಳಕ್ ಮಾಡಿಲ್ಲ ಹೇಳೋದು, ಸುಮ್ಮ ಏನರ ಎಮರ್ಜೆನ್ಸಿ ಹೋದಾಗ ಇದಾಗ ಅಷ್ಟ ಹಾಕೊಳ್ಳೋದು.
ಅಷ್ಟು ಇದು ಕಾಣುತ್ತಾ? ಈ ಚಂದ.
ಯಾವಾಗಲೂ ಹಾಕೊಳ್ಳಲ್ಲ ಇನ್ ಮೇಲೆ ಡಿಸೈಡ್ ಆಗೈತಿ. ಎಸ್, ಈಗ ಇಲ್ಲೇ ಚಹಾ ಕುಡಿಯಕ್ಕೆ ಬಂದೀವಿ. ಪಾರ್ಕಿಂಗ್ ಜಾಗನೂ ಸಿಕ್ಕೈತೆ ನಮಗೀಗ. ಈ ಕಡೆ ಆದ್ರೂ ಹಾಕೋಬೋದು, ಇಲ್ಲಿ ಇಲ್ಲಾದ್ರೂ ಹಾಕೋಬೋದು, ಇಲ್ಲ ಮುಂದೆ ಈ ಕಡೆ ಆದ್ರೂ ಹಾಕೋಬೋದು, ನೋ ಪ್ರಾಬ್ಲಮ್. ಒಂದೊಂದು ಕಡೆ ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ಬಿಡ್ತಂದ್ರೆ ಕಾರ್ ಇದೇ ತೊಗೊಳಕ್ ಬೇಡ ಅಂತಾರೆ ಬೆಂಗಳೂರಾಗ. ಬೈಕ್ ಆದ್ರೆ ಎಲ್ಲಾರು ಸಂಧ್ಯಾಗ ಹಚ್ಚಿ ಬಿಡ್ತಿದ್ವಿ. ಟ್ರಾಫಿಕ್ ಒಳಗೂ ಬೈಕ್ ಯಾಕಂದ್ರೆ ಸಂಧ್ಯಾಗ ಪಾಸ್ ಆಗ್ಬಿಡ್ತೈತಿ, ಇದು ಬರಲ್ಲ.
ಹೇಳಿರಿ, ಈಗ ಸದ್ಯಕ್ಕೆ ಇಷ್ಟೇ ಈಗ.
ಕಾರ್ ಇಲ್ಲ ಅಂದ್ರೆ 5 ನಿಮಿಷನಾಗ ಇಲ್ಲಿಗೆ ಇರ್ತಿದ್ವಿ ನಾವು ಬೈಕ್ನಾಗ. ಇದು ಕಾರ್ ಸಂಬಂಧ ಅಲ್ಲಿ ನಿಂತು ನಿಂತು ಬಂದ್ವಿ ಈಗ.
ಬರೋಬರಿ ಬರೋ.
ಚಾ ಕುಡಿತೆ, ಕಾಫಿ ಕುಡಿತೆ?
ನಾನಾ ಕುಡಿಯಲ್ಲಪ್ಪ, ಕಣ್ಣು ಬರೇ ಸ್ವೀಟ್ ಸ್ವೀಟ್ ಸ್ವೀಟ್.
ಹ್ಞೂ. ಸ್ಪೆಕ್ಟ್ ಹಾಕೋಬಿಟ್ಟಾರ, ಬರೋಬ್ಬರಿ ಕಾಣ್ಸಾಕತೈತಿ, ಬರೋಬ್ಬರಿ ಕಾಣ್ಸಾಕತೈತಿ.
ಹಾ,
ದಾರಿ ಐತಿಲ್ಲ ಆ ಕಡೆ ಗಾಡಿ
ಬರೋಬ್ಬರಿ ಕಾಣಿಸ್ತೈತಿ.
ಆಯ್ತಾಯ್ತು. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್.
ಹೋತಾ ಐತಿ ಹೋತಾ ಅಡ್ಡಾಡಿ ಹೋಗುದ್ ಬಾ.
ಹಿಂಗೆ ಎತ್ಕೊಂಡು ಅಡ್ಡಾಡ್ಬೇಕು. ಹೊರಗೆ ಬಂದಾಗ ಒಟ್ಟ ಸೌಂಡ್ ಮಾಡಲ್ಲ, ಅಳಂಗಿಲ್ಲ, ಒದ್ದಾಡಂಗಿಲ್ಲ. ಹೊರಗೆ ಬಂದ್ರೆ ಒಂಥರ ಖುಷಿ, ನಾವು ಹೊರಗೆ ಬಂದೀವಲ್ಲ ಅಂತ. ಅಲ್ ಸರ, ಆರು ಸರ್
ಹೊರಗೆ ಬಂದ್ರೆ ಸೈಲೆಂಟ್ ಇರ್ತಾನೆ.
ಹೊರಗೆ ಬಂದ್ರೆ ಸೈಲೆಂಟ್ ಇರ್ತಾನ. ಇವರೆಲ್ಲರೂ ಸೈಲೆಂಟ್ ಆಕಾರ ಹಂಗ. ಎಲ್ಲ ತಳಗೆಲ್ಲ ಕಾಣತೈತಿ. ಇಲ್ಲಿ ಕೂತ್ರ ಚಲೋ ಐತಿ. ಹಿಂಗೆ ನೋಡ್ಕೋತ ನೋಡ್ಕೋತ ಚಾ ಕುಡಿಯೋದು. ನಾನು ಬಿಟ್ಟು ಮ್ಯಾಲೆ ಹತ್ತೀನಿ ಅಂತ ಹೇಳ್ಕಿ ಸೆಟ್ ಮಾಡ್ಕೊಳಂತ ಅಲ್ಲಿ ನೋಡಿ ಬರೋದು ನೋಡಿ. ಸ್ಲೋ ಮೋಷನ್ ಸುನೀತಾ, ಸಾವ್ಕಾಸ್ ಬಾ, ಸಾವ್ಕಾಸ್. ನಾನು ನಿನ್ ಬಿಟ್ಟು ಮುಂದೆ ಮುಂದೆ ಹೋಗ್ತೀನಿ, ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅರ್ಥೇನ? ಹಾಂ, ಹಿಂಗೆ ಯಾಕೆ ಅನ್ಕೋಬೇಕು?
ನಾ ಅನ್ಲಾರ ನೀನ ಅನ್ನತಿ ಅಂದ್ರ ಖರೆ ಇದ್ದಿರ್ಬೋದು ಅದು.
ನಿನ್ನ ಕಣ್ಣು ಅನ್ನೋಗುತ್ತಾವ ಹಂಗೆ, ಅದಕ್ಕೆ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟೆ. ಬಾ,
ನನ್ನ ಕಣ್ಣಿನ ಮಾತು ನೀ ತಿಳ್ಕೊಂಡಂಗಿತ್ತಂದ್ರ ಎಲ್ಲ ಇರ್ತೈತಿ. ನಡಿ ನಡಿ, ಗಾಮದಲ್ಲ.
ಸುಮ್ಮನೆ ಕಾಲೆಪಿಲೆ ಹೋಗಿ ಅಲ್ಲಿ ಬರೇ ಹೋಗಿ ಚಾ ಕುಡ್ದು ಬಂದ್ರೆ ನಡೀತಿತ್ತು. ಇವ್ರು ಅಲ್ಲಿ ಹೋಗುಮು ಇಲ್ಲಿ ಹೋಗುಮು ಅಂತೇಳಿ ರೌಂಡ್ ಹೊಡಿಸಿ, ಸುಮ್ಮನೆ ರೌಂಡ್ ಹೊಡಿಸಿ ಸುನಿತಾನು ಸುಸ್ತಾದ್ಲು, ದೀಪಾ ಅಂತೂ ಫುಲ್ ಕುದಿಗೆ ಬಂದಿತ್ತು. ಮತ್ತೆ ನಡಿ ಮನೆಗೆ ಅಂತಂದ್ರೆ ಬಂದ್ಬಿಟ್ಟು ಪಟ್ನ. ಬಳಿ ಹುಳ, ಬಳಿ ಹುಳ, ಈಗ ಈಗ ಬಳಿ ಹುಳ. ಅವ್ರ ಅವ್ವ ಅಲ್ಲಿ ಅಡುಗೆ ಮಾಡಾಕತ್ತಾಳ ಈಗ, ಅಲ್ಲಿ ಹೋಗ್ಬೇಕಲ್ಲ ಈಗ.
ಇಲ್ಲ.
ಬಳಿ ಹುಳ. ಏ ಹೋಣ ಬ್ಯಾಟ್ ಹೇಳದ, ಬ್ಯಾಟ್ ಜಿಗ್ಗಿದ, ಬ್ಯಾಟ್ ಜಿಗ್ಗಿದ, ಬಾಯ್ ಹಾಕೋತಾನ ಬ್ಯಾಟ್.
ಏ ಯಾರು ಏ?
ಏಯ್ ಯಾಕಲೆ? ಹಾ ಸುಮ್ಮಕ್ಕೋ ಇಲ್ಲೇ. ಏ ಮತ್ತೆ ಬಂದಪ್ಪ. ಹೊಡ್ಡಿ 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 ಹೊಡ್ಡಿ. ಏಯ್ ಯಾ ಇದೆಲ್ಲ ಹೆಂಗೆ ಯಾಕೆ ಮಾಡಾಕತ್ತಿ? ಅಯ್ಯೋ ಇವ ಪೂರಾ ಅಂಬೆಗಾಲ ಹಚ್ಚಿ ನಡೀದ್ರೆ ಭಾಳ ಕಷ್ಟ ಐತಿ ಇವ್ರು ಹಿಡಿದು. ಟೆಕ್ನಾಲಜಿಯಾ ಟೆಕ್ನಾಲಜಿಯಾ. ಹೋಗನೀಗ, ಹೋಗಲ್ಲೀಗ.
ಎದುರುಗಡೆ ಮನೆ ತವ್ರ ಮನೆಯವ್ರು ಇದ್ರು ಕೂಡ ನಾವು ಮಾತಾಡ್ಸಕ್ಕಾಗಲ್ಲ.
ಏ.
ಈಗ ನೀನ್ ಹೇಳು, ನಾನು ನನ್ನ ಅಭಿಪ್ರಾಯ ಹೇಳದ್ನಪ್ಪ. ಲವ್ ಮ್ಯಾರೇಜ್ ಮಾಡಿದ್ರೆ ಈ ತರ ಪ್ರಾಬ್ಲಮ್ ಇದೆ, ಮನೆಗೆ ಸಂಬಂಧಗಳು ಸಿಗಲ್ಲ, ಹುಡುಗರು ದೊಡ್ಡದಾಗಲ್ಲ, ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ, ಅದೇ ಪ್ರಾಬ್ಲಮ್.
ಬಿಡಂಗಿಲ್ಲ ನಿನ್ನ. ಇಲ್ಲಿಗೆ ಇಷ್ಟೊತ್ತಿಗೆ ಹೋಗಿರ್ತಿದ್ನವ. ಇಷ್ಟು ಮಾಡೋಕ್ ನೋಡಿ ಇವಾಗ ಐಡಿಯಾ. ಎಸ್, ಮನಿ ಅಂತೂ ಸಿಗೋದು ಭಾಳ ಕಷ್ಟ ಐತೆ ಅಂತ ಗೊತ್ತಾತು. ಸಿಕ್ಕಿದ ಮನಿನ ಟಕ್ಕನೆ ಹಿಡ್ಕೊಬೋದಿತ್ತು. ಬಟ್ ಇವಾಗ ಮನಿನೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ನೀವು ಅನ್ನೋಕ್ತಿದ್ರಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಸಾಮಾನುಗಳು ಇಡೋಕೆ ಇರಿಟೇಟ್ ಆಗೋದೈತಂತ, ಎಲ್ಲ ಕೆಲಸ ನೀನೇ ಮಾಡತ್ತಿದ್ಲು. ಅದಕ್ಕಂತೇಳಿ ಆಕಿನ ಸಮಾಧಾನಕರ ಅಂತೇಳಿ ಮನೆ ಹುಡ್ಕಾಡ್ದಂಗೆ. ಸೊ ಸಿಗಾಗೊತ್ತಿಲ್ಲ. ನೋಡು, ನೆಕ್ಸ್ಟ್ ಯಾವಾಗಾರ ಸಿಕ್ಕರೆ ಏನಾರು ಅಪ್ಡೇಟ್ಸ್ ಕೊಡ್ತೀನಿ. ಎಸ್, ವ್ಲಾಗ್ನ ಇದಕ್ಕೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.